ನನ್ನ ನಂಬ್ಸಕ್ ಬಂದಿದೀಯಾ? ನಿನಗ್ ಬೇಕಾಗಿರೋ ಕೆಲಸ ಮಾಡಿಸ್ಕೊಂಡು ಮತ್ತೆ ನನ್ನ ಇಲ್ಲೇ ಬಿಟ್ಟು ಹೋಗೋ ಉಪಾಯ ಮಾಡ್ಕೊಂಡಿದೀಯಾ?
ಇಲ್ಲ ಅಧೀರ, ನಾನು ಮೋಸ ಮಾಡಕ್ ಬಂದಿಲ್ಲ. ದಯವಿಟ್ಟು ನನ್ನ ಮಾತನ್ನ ನಂಬು. ನನ್ನ ಜೀವನ ನಾನು ಅನ್ಕೊಂಡಾಗ ಆಗುತ್ತೆ ಅಂತ ನಾನು ತುಂಬ ಕನ್ಸು ಕಂಟಿದ್ದೆ. ಆದರೆ ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು. ಎಲ್ಲ ನನ್ನ ವಿರುದ್ಧವಾಗೇ ನಡೀತಾ ಇದೆ.
ಇದಾ ವಿಷಯ ಗೊತ್ತಾಯ್ತು, ಗೊತ್ತಾಯ್ತು. ನೀನ್ ಯಾಕೆ ಬಂದಿದ್ಯಾ ಅಂತ ನನಗೀಗ ಗೊತ್ತಾಯ್ತು ಸಂಯುಕ್ತ. ಸಂಯುಕ್ತ ಅಂದ್ರೆ ಯಾರು? ಅವಳ ಶಕ್ತಿ ಅಂದ್ರೆ ಏನು? ಅವಳನ್ನ ಯಾರಾದ್ರೂ ತಡೆಯೋದುಂಟ ಏ ಭೂಮಿ ಮೇಲೆ? ಅವಳ ದಾರಿಗೆ ಅಡ್ಡ ಬಂದವ್ರನ್ನ ಮಣ್ಣು ಮಾಡಿದ ಮಹಾನ್ ವ್ಯಕ್ತಿ ಸಂಯುಕ್ತ. ಈಗ ಹೆದರಿ ನನ್ನ ಹತ್ರ ಸಹಾಯ ಕೇಳಕ್ ಬಂದಿದ್ದಾಳೆ ಸಂಯುಕ್ತ. ಹೇಗಾಗ್ಬಾರ್ದಾಗಿತ್ತು, ಹೇಗಾಗಬಾರ್ದಾಗಿತ್ತು.
ರಂಬೆ ಎಷ್ಟೇ ಗಟ್ಟಿಯಾಗಿದ್ರು ಮರನ ನಂಬ್ಕೋಬೇಕಲ್ವಾ? ಅದಕ್ಕೆ ಬಂದಿದ್ದೇನೆ.
ಏ ರಂಬೆ ಕೊಂಬೆ ಬೇರು, ಏ ಕತೆ ನನ್ನ ಹತ್ರ ಬೇಡ.
ಇದು ಕಥೆ ಅಲ್ಲ, ವಾಸ್ತವ. ರಂಬೆ ಗಟ್ಟಿಯಾಗಿದ್ರೆ ಮರನೂ ಗಟ್ಟಿಯಾಗೇ ಇರುತ್ತೆ.
ಏ ತತ್ವಶಾಸ್ತ್ರನ ನನ್ನ ಮುಂದೆ ಹೇಳ್ಬೇಡ.
ನೀನು ಎಲ್ಲ ವಿಷಯನೂ ಅರ್ಧ ಕುಡ್ದಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ನಾನು ಹೇಳಕ್ ಬಂದಿರೋ ವಿಷಯನೇ ಬೇರೆ ಅಧೀರ.
ನೀನು ನರ ಆದ್ರೆ ನಾನು ನಿನ್ನ ಆಶ್ರಯ ಪಡ್ಕೊಂಡಿರ್ಬೇಕು ಅನ್ನೋದು ತಾನೇ ನಿನ್ನ ಉದ್ದೇಶ.
ಬೇಡ, ನಾನು ರಂಬೆ ಆಗ್ತೀನಿ, ನೀನೇ ಮರ ಆಗು. ನನಗೆ ನಿನ್ನ ಆಶ್ರಯ ಬೇಕು.
Avanu Mathe Shravani Avanu Mathe Shravani.